ನೀವ್ ನೋಡ್ತಾ ಇದ್ದೀರಾ arogyasubhashita, ನಿಮ್ಮ ಆರೋಗ್ಯದ ಗೆಳೆಯ.
ವೀಕ್ಷಕರೇ ನಮಸ್ಕಾರ. arogyasubhashita ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. arogyasubhashita ನಿಮ್ಮ ಆರೋಗ್ಯದ ಗೆಳೆಯ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ Ayurveda ತಜ್ಞರು ಹಾಗೂ ವೇದಂ Ayurveda ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ doctor ರವಿರಾಜ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
doctor, ಈಗ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚರ್ಮದ ಆರೈಕೆಯನ್ನು ಮಾಡ್ಕೋಬೇಕು, ನಮ್ಮ ಚರ್ಮವನ್ನು ನಾವು ಸುರಕ್ಷಿತವಾಗಿ ನೋಡ್ಕೋಬೇಕು ಅನ್ನೋದಿರುತ್ತೆ. ಜೊತೆಗೆ ಯಾರಿಗೇ ಆದರೂ ಕೂಡ ಒಂದು ಮೊಡವೆ ಬಂದರೂ ಕೂಡ ಅವರು ಬಹಳಷ್ಟು ಚಿಂತೆಗೊಳಗಾಗ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ನನಗೆ ನೀವು ಈಗ ಒಂದು ಫೋಟೋ ತೋರಿಸಿದ್ರಿ, ಸೋರಿಯಾಸಿಸ್ ಅನ್ನೋ ಒಂದು ಮಾರಣಾಂತಿಕ ಕಾಯಿಲೆ ಅಂತಲೇ ಹೇಳ್ಬೋದು. ಎಷ್ಟು ಭಯಾನಕವಾಗಿ ನನ್ನ ನನಗೆ ಅದು ಅದು ನೋಡಿದ ತಕ್ಷಣ ನನಗೆ ಅನಿಸ್ಬಿಡ್ತು, ಈ ಏನಾದರೂ ಇಂಥ ಒಂದು ಕಾಯಿಲೆ ಒಬ್ಬ ಮನುಷ್ಯನಿಗೆ ಬಂದಾಗ ಮಾನಸಿಕವಾಗಿ ಎಷ್ಟು ಕುಗ್ಗೋಗ್ಬೋದಲ್ಲ doctor?
ಏನಾಗುತ್ತೆ ಅಂದರೆ, ಚರ್ಮ ಅನ್ನುವಂಥದ್ದು ಹೊರಗಡೆ ಕಾಣುವಂಥದ್ದು. ಈಗ ಒಬ್ಬ ಮನುಷ್ಯನಿಗೆ ಹೃದಯ ಸಂಬಂಧಿ ಕಾಯಿಲೆ ಬಂತು ಅಥವಾ ಲಿವರ್ ಸಂಬಂಧಿ ಕಾಯಿಲೆ ಬಂತು ಅಂದರೆ ಅದು ಕಾಣೋದಿಲ್ಲ.
ಹೌದು
ಆದರೆ ಚರ್ಮ ಅನ್ನುವಂಥದ್ದು ಒಂದು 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 ಸೌಂದರ್ಯದ ಒಂದು ಪ್ರತೀಕ, ಇದು ಹೊರಗಡೆ ಕಾಣುತ್ತೆ.
ಹೌದು, ಕರೆಕ್ಟ್.
ಇಂತಹ ಒಂದು ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದರೂ ಕೂಡ ಒಬ್ಬ ಮನುಷ್ಯ ತುಂಬ ಕಾನ್ಷಿಯಸ್ ಆಗ್ತಾನೆ, ಅದನ್ನು ತಡ್ಕೊಳ್ಳೋದಿಲ್ಲ. ಯಾಕೆಂದರೆ ನಮ್ಮ ಸೌಂದರ್ಯವೇ ನಮ್ಮ ಆತ್ಮವಿಶ್ವಾಸ. ಅಂಥದ್ರಲ್ಲಿ ನಾವು ಸೋರಿಯಾಸಿಸ್ ಅನ್ನುವಂತಹ ಈ ಕಾಯಿಲೆ ಬಂದಾಗ ಎಂಥ ವ್ಯಕ್ತಿನೇ ಆಗಲಿ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತಾನೆ, ಭಯಭೀತನಾಗ್ತಾನೆ.
ಹೌದು ಹೌದು
ಯಾಕೆ ಅಂತ ಅಂದರೆ ಈ ಚರ್ಮದ ಕಾಯಿಲೆ ಕಾಣುವಂಥ ರೀತಿನೇ ಆಗಿರುತ್ತೆ. ಈಗ ರೀಸೆಂಟ್ಲಿ ಬಹಳಷ್ಟು ಕಡೆ ನ್ಯೂಸ್ ಆಯಿತು, ನಮ್ಮ ಡೈರೆಕ್ಟರ್ ಗುರುಪ್ರಸಾದ್ ಅವರು ಕೂಡ ಈ ಚರ್ಮದ ಕಾಯಿಲೆ ಇತ್ತು ಅಂತ.
ಹ್ಞೂ ಹಾಂ ಹೌದು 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 ಹೌದು
ಇದೇನಾಗ್ತದೆ ಅಂದರೆ ಬಹಳಷ್ಟು ಜನಕ್ಕೆ ಈ ಕಾಯಿಲೆ ಬಗ್ಗೆ ಸರಿಯಾದಂತಹ ಒಂದು ನಾಲೆಡ್ಜ್ ಇಲ್ಲ. ಇದೇನಾಗ್ತದೆ ಅಂದರೆ ಇದು ಕಾಣುವಂಥದ್ದು ಬಿಗಿನಿಂಗಲ್ಲಿ ಏನಪ್ಪ ಅಂದರೆ ಒಂದು ಚಿಕ್ಕ ಮೊಡವೆ ಥರ ಕಾಣ್ತದೆ, ಅಥವಾ ಒಂದು ರೂಪಿ ಗಾತ್ರದಲ್ಲಿ ಎಲ್ಲೋ ಒಂದು ಕಡೆ ಶುರುವಾಗ್ತದೆ ಚರ್ಮದ ಮೇಲೆ.
ಹ್ಞೂ ಹ್ಞೂ
ಇದು ಬಂದಾಗ ಎಲ್ಲರೂ ಏನು ಮಾಡ್ತಾರೆ ಅಂತ ಅಂದರೆ, ಓಕೆ ಇದು ನಾ ಇದೊಂದು ಚಿಕ್ಕ ಪ್ಯಾಚ್ ಬಂದಿದೆ, ಇದನ್ನ ಏನೋ ಒಂದು ಕ್ರೀಮು ಮತ್ತು ಆಯಿಂಟ್ಮೆಂಟ್ಗಳನ್ನ ಹಚ್ಕೊಂಡು ಕಮ್ಮಿ ಮಾಡ್ಕೊಂಬಿಡೋಣ ಅಂತ ಅನ್ಕೊಂತಾರೆ, ನೆಗ್ಲಿಜೆನ್ಸಿ.
ಅಂದರೆ ನೆಗ್ಲೆಕ್ಟ್ ಮಾಡ್ತಾರೆ ಯೂಸ್ವಲ್ ಆಗಿ.
ಆದರೆ ಈ ಕಾಯಿಲೆ ಯಾವುದಾದ್ರೂ ಕ್ರೀಮು ಮತ್ತು ಆಯಿಂಟ್ಮೆಂಟ್ಗಳು ಹಚ್ಕೊಂಡಾಗ ಕಮ್ಮಿ ಆದಂಗೆ ಅನ್ಸುತ್ತೆ, ಮತ್ತೆ ಮತ್ತೆ ಬರೋಕ್ಕೆ ಶುರುವಾಗ್ತದೆ.
ಹೌದು ಹೌದು
ಆದರೆ ಕಾಲ ನಂತರ ಈ ಕಾಯಿಲೆ ಹೇಗಪ್ಪ ಅಂತ ಅಂದರೆ, ನಮ್ಮ ದೇಹದಲ್ಲಿ ಯಾವುದೇ ಥರದಂತಹ ಜಾಗವನ್ನು ಬಿಡದೆ ಆವರಿಸ್ಕೊಳ್ತಕ್ಕಂಥ ಒಂದು ಕಾಯಿಲೆ ಇದು.
ಹ್ಞೂ ಹ್ಞೂ ಅಂದರೆ ನೀವು ಹೇಳೋ ಪ್ರಕಾರ ಈಗ ಒಂದು ಎಕ್ಸಾಂಪಲ್ ಆಗಿ ಒಂದು ಕೈಯಲ್ಲಿ ಈ ಥರ ಒಂದು ಆಯಿತು, ಇಡೀ ಮೈ ತುಂಬ ಸ್ಪ್ರೆಡ್ ಆಗುತ್ತೆ, ಅಂದರೆ ಇಡೀ ದೇಹವನ್ನೇ ಅದು ಆವರಿಸ್ಕೊಳ್ಳುತ್ತೆ.
ಖಂಡಿತವಾಗ್ಲು ಎಸ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದು ತಲೆಯಿಂದ ಕಾಲಿನವರೆಗೂ ಇದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಇದು ಮುಂದಿನ ಹಂತಗಳಲ್ಲಿ ಆ ಪೇಷಂಟ್ ನೋಡ್ತಾ ಹೋಗ್ತಾನೆ. ಆದರೆ ಮೊದಲ ಹಂತದಲ್ಲಿ ಈ ಪೇಷಂಟ್ಗಳಿಗೆ ಒಂದು ಅಥವಾ ಎರಡು ಪ್ಯಾಚ್ ಬಂದಾಗ ಇದನ್ನು ತುಂಬ ನೆಗ್ಲೆಕ್ಟಾಗಿ ತಗೊಳ್ತಾರೆ.
ಹ್ಞೂ ಹ್ಞೂ
ಇದೊಂದು ಚರ್ಮದ ಕಾಯಿಲೆ ಹೌದು, ಚರ್ಮದಲ್ಲಿ ಕಾಣುತ್ತೆ ಹೌದು, ಆದರೆ ಇದಕ್ಕೆ ಮೂಲ ಕಾರಣನೇ ಇಮ್ಯೂನ್ ಸಿಸ್ಟಮ್.
ಓ, ಇಮ್ಯೂನ್ ಸಿಸ್ಟಮಿಂದ ಇದು ಈ ಕಾಯಿಲೆ ಉಲ್ಬಣಗೊಳ್ಳುತ್ತೆ.
ಹೌದು ಹೌದು, ಇದನ್ನು ನಾವು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರಿತೇವೆ.
ಹಾಂ ಹಾಂ
ಅಂದರೆ ಎಕ್ಸಾಕ್ಟಾಗಿ ಏನಂದರೆ ಆಟೋ ಇಮ್ಯೂನ್ ಅಂದರೆ ಅರ್ಥ ಏನಪ್ಪ ಅಂತಂದರೆ, ನಮ್ಮಲ್ಲೆಲ್ಲರಲ್ಲೂ ಕೂಡ ಇಮ್ಯೂನ್ ಸಿಸ್ಟಮ್ ಇರ್ತದೆ, ಅಂದರೆ ಇಮ್ಯುನಿಟಿ ಅಂತ ಇರ್ತದೆ.
ಹೌದು.
ಆ ಇಮ್ಯುನಿಟಿ ಕೆಲಸ ಏನಪ್ಪ ಅಂದರೆ ಯಾವುದಾದ್ರೂ ಒಂದು ರೋಗ ಬಂದರೆ ಅದರ ವಿರುದ್ಧ ಹೋರಾಡೋದು.
ಹ್ಞೂ ಹ್ಞೂ ಕರೆಕ್ಟ್.
ಆದರೆ ಸೋರಿಯಾಸಿಸ್ ಪೇಷಂಟಲ್ಲಿ ಹಾಗಾಗೋದಿಲ್ಲ. ಅವರ ಇಮ್ಯೂನ್ ಸಿಸ್ಟಮ್ ಅವರ ದೇಹದಲ್ಲಿರತಕ್ಕಂತಹ ಅವರದೇ ಆದಂತಹ ಆರೋಗ್ಯವಂತ ಜೀವಕೋಶಗಳ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಶುರು ಮಾಡ್ತದೆ.
ಹಾಂ ಹಾಂ
ಅದಕ್ಕೆ ಇದನ್ನು auto immune, reverse immune, confused immune ಈ ಥರ ನಾನಾ ಪದಗಳಲ್ಲಿ ಕರಿತೀವಿ ನಾವು.
ಓ, ಅಂದರೆ ಇಮ್ಯೂನ್ ಸಿಸ್ಟಮ್ನ ಆಟೋಮೆಟಿಕಲಿ ಅದು ಕುಗ್ಗಿಸುತ್ತೆ.
ಅಂದರೆ ಆ ಅವರ ಇಮ್ಯೂನ್ ಸಿಸ್ಟಮ್ಮೇ ಅವರ ದೇಹದ ಮೇಲೆ ಆಕ್ರಮಣ ಮಾಡುತ್ತೆ.
ಓಕೆ ಓಕೆ ಆ್ಯಂಟಿ, ಅದಕ್ಕೆ ನೀವು ಹೇಳಿದ್ರಿ.
ಅದಕ್ಕೆ ಇದನ್ನ ಆಟೋ ಇಮ್ಯೂನ್ ಅಂತ ಕರೆಯೋದು.
ಓಕೆ ಓಕೆ
ಯಾವಾಗ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡುತ್ತೆ ಹೆಲ್ತಿ ಸೆಲ್ಸ್ ಮೇಲೆ, ಚರ್ಮಕ್ಕೆ ಸಂಬಂಧಪಟ್ಟಂಥ ಜೀವಕೋಶಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪತ್ತಿಯಾಗಿ ಶುರುವಾಗುತ್ತೆ.
ಹಾಂ ಹಾಂ ಹಾಂ
ಇನ್ನೂ ಡೀಪಾಗಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಈ ಚರ್ಮ ಇದೆಯಲ್ಲ, ಈ ಚರ್ಮ ಆಗ್ಲಿಕ್ಕೆ ಇಪ್ಪತ್ತೊಂಬತ್ತು ದಿವಸ ಬೇಕು, ಇಪ್ಪತ್ತೊಂಬತ್ತು ದಿವಸ ಬೇಕು.
ಇಪ್ಪತ್ತೊಂಬತ್ತು ದಿವಸ ಇಪ್ಪತ್ತೊಂಬತ್ತು ದಿವಸ. ಓಕೆ, ಹಾಂ.
ಓಕೆ, ಒಂದು ಚರ್ಮ
ಅಂದರೆ ನೀವು ಹೇಳೋದು ರಿಕವರ್ ಆಗೋದಕ್ಕಾ?
ಆ ರಿಕವರ್ ಅನ್ನೋದಕ್ಕಿಂತ ಒಂದು ಒಂದು ಸೆಲ್ ಉತ್ಪತ್ತಿಯಾಗಿ ಅದು ಅದರ life span twenty nine days ಬೇಕಾಗ್ತದೆ.
ಉತ್ಪತ್ತಿ ಆಗೋದು twenty nine days. Okay okay
Okay, normally ಒಂದು ಸೆಲ್ ಬದುಕೋದೆ ಒಂದು ಇಪ್ಪತ್ತೊಂಬತ್ತಿಂದ ಮೂವತ್ತು ದಿವಸ ಬೇಕು. ಆದರೆ ಎಷ್ಟು ಚರ್ಮದ ಈ ಚರ್ಮಕ್ಕೆ ಎಷ್ಟು ಜೀವಕೋಶಗಳು ಬೇಕು, ಅದಕ್ಕಿಂತ ಹತ್ತು ಪಟ್ಟು ಜೀವಕೋಶಗಳು ಸೋರಿಯಾಸಿಸ್ ಉತ್ಪತ್ತಿ ಆಗುತ್ತೆ.
ಹ್ಞೂ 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 ಸೋರಿಯಾಸಿಸ್ ಅಲ್ಲಿ ಹಾಂ
ಈ ಯಥೇಚ್ಛವಾಗಿ ಉತ್ಪತ್ತಿಯಾದಂತಹ ಜೀವಕೋಶಗಳು ಚರ್ಮದ ಮೇಲ್ಪದರಕ್ಕೆ ನೂಕಿ ಬಂದಾಗ, ಮೇಲ್ಗಡೆ ಬಂದಾಗ ನಮಗೆ ಸೋರಿಯಾಟಿಕ್ ಪ್ಯಾಚ್ ಥರ ಕಾಣೋದು ಇದು.
ಹ್ಞೂ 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 ಹ್ಞೂ
ಅದನ್ನು ಡಿಬ್ರಿಸ್ ಅಂತ ಕರಿತೀವಿ ನಾವು.
ಡೆಬ್ರಿಸ್ ಅಂತ
ಯಾವಾಗ ಬರುತ್ತೆ ಅದು ಸಿಂಗಲ್ ಪ್ಯಾಚಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ
ಈ ಸೋರಿಯಾಸಿಸ್ಗೆ ಸಂಬಂಧಪಟ್ಟಂಥ ಜೀವಕೋಶಗಳ ಲೈಫ್ ಸ್ಪ್ಯಾನ್ ಇರೋದೇ ನಾಲ್ಕು ದಿವಸ.
ಹ್ಞೂ ಹ್ಞೂ
ಹುಟ್ಟುತ್ತೆ ಸಾಯುತ್ತೆ, ಹುಟ್ಟುತ್ತೆ ಸಾಯುತ್ತೆ.
ಹುಟ್ಟಿದ್ದು ಸಾಯುತ್ತೆ. ಓಕೆ.
ಈ ಥರ ಸೈಕಲ್ ಕಂಟಿನ್ಯೂಸ್ ಆಗಿ ಆಗ್ತಾ ಇರೋದ್ರಿಂದ ಅವ್ರಿಗೇನಾಗುತ್ತೆ, patches one by one one by one ಬರ್ತಾ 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 ಸಿಪ್ಪೆ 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 ಥರ ಸುರಿತಾ ಹೋಗುತ್ತೆ.
ಹ್ಞೂ ಹ್ಞೂ ಅದ್ರ ಫಸ್ಟ್ ಆ್ಯಕ್ಚುಲಿ doctor, ಈಗ ಮೊದಲನೇದಾಗಿ ನಾನು ಏನು ಕೇಳಬೇಕು ಅಂದರೆ, ಈಗ ಸೋರಿಯಾಸಿಸ್ ಬಂದಂತಹ ಒಂದು ಮನುಷ್ಯನಿಗೆ ತಕ್ಷಣ ಅವ್ರಿಗೆ ಗೊತ್ತಿರೋದಿಲ್ಲ ಅದು ಸೋರಿಯಾಸಿಸ್ ಹೌದು ಅಲ್ಲ ಅಂತ. ಅದನ್ನು ಹೇಗೆ ಕಂಡುಹಿಡ್ಕೋಬೋದು? ಅಂದರೆ ಅದ್ರ ಲಕ್ಷಣಗಳೇನಾದರೂ ಬರುತ್ತಾ?
ಸಿ, ನಾವು ಮಾಧ್ಯಮದಲ್ಲಿ ಬಹಳಷ್ಟು ಸಾರಿ ನಾವು ಇದರ ಬಗ್ಗೆ ನಾವು ಮಾಹಿತಿಗಳನ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಮತ್ತು ಇದರ ವಿವ ವಿಸ್ತೃತವಾಗಿ ಕೂಡ ಇದನ್ನು ಹೇಳ್ತಾ ಬಂದಿದ್ದೀವಿ.
ಹ್ಞೂ ಹ್ಞೂ
ಈಗ ನೋಡಿ, ಅದು ಸೋರಿಯಾಸಿಸ್ ಯಾರಿಗೇ ಆಗಲಿ ನಾನೇನು ಹೇಳ್ತೇನೆ ಅಂತ ಅಂದರೆ, ನಿಮ್ಮಲ್ಲಿ ಯಾವುದಾದ್ರೂ ಒಂದು ಅನುಮಾನ ಮೂಡಿದ್ರೆ, ಒಂದು ಕ ಯಾವುದಾದ್ರು ಒಂದು ಪ್ಯಾಚ್ ಬಂದಾಗ ಇದು ಸೋರಿಯಾಸಿಸ್ ಅಲ್ವಾ ಅಂತ ತಜ್ಞರನ್ನು ಭೇಟಿ ಮಾಡಿ ಇದು ಸೋರಿಯಾಸಿಸ್ ಅಲ್ವಾ ಅಂತ ಡಯಾಗ್ನೋಸ್ ಮಾಡ್ಕೊಳ್ಳೋದು ತುಂಬ ಮುಖ್ಯ.
ಹ್ಞೂ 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 ಹ್ಞೂ
ಅದು ಸೋರಿಯಾಸಿಸ್ ಆಗಿರಲಿ ಬಿಡಲಿ, ಆದರೂ ಅದನ್ನು ಡಯಾಗ್ನೋಸ್ ಮಾಡಿಕೊಂಡು ಇನಿಷಿಯಲ್ ಸ್ಟೇಜಲ್ಲಿ ಇದನ್ನು ಕಂಡುಹಿಡ್ಕೊಳ್ಳೋದು ಭಾಳ ಮುಖ್ಯ. ಯಾಕೆ ಅಂತ ಅಂದರೆ, ಈ ಸೋರಿಯಾಸಿಸ್ ಅನ್ನುವಂಥದ್ದು ಅತಿ ಕೆಟ್ಟ ಮತ್ತು ಅತಿ ಭಯಂಕರವಾದಂತಹ ಅಪಾಯಕಾರಿ ಚರ್ಮದ ಕಾಯಿಲೆ. ಯಾಕೆ ಈ ಪದಗಳನ್ನ ಬಳಸ್ತೀನಿ ಅಂತ ಅಂದರೆ, ಇದು ಒಬ್ಬ ಮನುಷ್ಯನಿಗೆ ಕೊಡುವಂತಹ ನೋವು ತುಂಬ ಅತಿರೇಕದಲ್ಲಿರ್ತದೆ. ಇದು ಒಬ್ಬ ಮನುಷ್ಯನ ಸಾಮಾಜಿಕ ಜೀವನ, ವೈಯಕ್ತಿಕ ಜೀವನ, ವೃತ್ತಿ ಜೀವನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಒಂದು ಕಾಯಿಲೆ. ಇದು ಬಂದಾಗ ಕಂಡಿಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ಸಾಮಾನ್ಯವಾಗಿ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ತಮಗೆ. ಮೊದಲನೇದಾಗಿ ಈ ಪ್ಯಾಚ್ ಹೇಗೆ ಅಂತ ಅಂದರೆ, ರೌಂಡಾಗಿ ಒನ್ ರುಪಿ ಗಾತ್ರದಲ್ಲಿ ಚಿಕ್ಕದಾಗಿ ಎಲ್ಲಾದರೂ ಒಂದು ಕಡೆ ಸ್ಟಾರ್ಟ್ ಆಗ್ತದೆ. ಇದು ಬಂದಾಗ ಆ ಪ್ಯಾಚ್ ಮೇಲ್ಗಡೆ ಸಿಲ್ವರಿ ಸ್ಕೇಲ್ಸ್, ಅಂದರೆ ಈಗ ನಮ್ಮ ಈ ಮೀನಿನ ಚರ್ಮ ನೋಡಿರ್ತೀರ, ಮೀನಿನ ಚರ್ಮ ಯಾವ ಥರ ಇರುತ್ತೆ, ಅದನ್ನು ಮೀನಿನ ಚರ್ಮ ಎದ್ದು ಬಂದಾಗ ಯಾವ ಥರ ಸಿಪ್ಪೆ ಹೇಳುತ್ತಲ್ಲ, ಆ ಥರ ಸಿಪ್ಪೆ ಹೇಳುತ್ತದೆ.
ಮೀನು ಚರ್ಮ, ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಹಾವು ಪೊರೆ ಬಿಟ್ಟಾಗ ಯಾವ ಥರ ಇರುತ್ತೋ ಆ ಥರ ಇರುತ್ತೆ, ವೈಟ್ ಕಲರ್ ಸಿಪ್ಪೆ ಹೇಳುತ್ತೆ.
ಕರೆಕ್ಟ್ ಕರೆಕ್ಟ್. ಅಂದರೆ ವೈಟ್ ಕಲರ್ ಆಗಿ. ಹಾಂ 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 ಹಾಂ
ಪ್ಯಾಚ್ ಪಿಂಕಿಶ್ ಅಥವಾ ರೆಡ್ಡಿಶ್ ಇರುತ್ತೆ, ಅದ್ರ ಮೇಲ್ಗಡೆ ಸಿಲ್ವರಿ ಸ್ಕೇಲ್ ಇರುತ್ತೆ,
ರೆಡ್ಡಿಶ್ ಇರುತ್ತೆ. ಓಕೆ, ಅದು ಅದು ಸಿಪ್ಪೆ ಎದ್ದೆದ್ದು ಬರ್ತಾ ಇರುತ್ತೆ ನೀವು ಹೇಳೋದು.
ಎದ್ದೆದ್ದು ಬರ್ತಾ ಇರುತ್ತೆ.
ಹಾಂ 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 ಹಾಂ
ಅದರ ಜೊತೆ ಈ ಚರ್ಮದ ಕಾಯಿಲೆಯಲ್ಲಿ ಒಂದು ವಿಲಕ್ಷಣವಾದಂಥ ತುರಿಕೆ ಇರುತ್ತೆ. ವಿಲಕ್ಷಣ ಅಂತ ಅಂದರೆ ಆ ತುರಿಕೆ ಮತ್ತು ಆ ಕಡಿತವನ್ನು ಸಾಮಾನ್ಯರು ಯಾರೂ ತಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಅಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರಿಗೆ ಕಡ್ತಾ ಇರುತ್ತೆ.
ಹ್ಞೂ ಹ್ಞೂ ಬಟ್ ಅವ್ರು ಹೇಗೆ ಮಲ್ಕೋತಾರೆ doctor? ಈಗ ಸಪೋಸ್ ಅಂತ ಈಗ ನೀವು ಸಾಕಷ್ಟು ಆ ಥರ ರೋಗಿಗಳನ್ನ ನೋಡಿದ್ದೀರಾ, ಸಾಕಷ್ಟು ಜನ ನೀವು ಟ್ರೀಟ್ ಮಾಡಿದ್ದೀರಾ.
ಹೌದು,
ಈಗ ಯೂಸ್ವಲ್ ಆಗಿ ನೀವು ಅವ್ರನ್ನ ನೀವು ಅವ್ರನ್ನ ಅವ್ರಿಗೆ ಗೈಡ್ ಮಾಡ್ತೀರಾ. ಸಪೋಸ್ ಈಗ ಎಲ್ಲರೂ ಹೇಗೆ ಮಲ್ಕೋತಾರೆ? ಈಗ ನೀವು ಹೇಳೋ ಪ್ರಕಾರ ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಆ ತುರ್ಕೆ ಆದರೆ, ಪೈನ್ ಆದರೆ ಅವ್ರು ಮಲ್ಕೊಳ್ಳೋದಾದ್ರೂ ಹೇಗೆ?
ತುಂಬ ಡಿಸ್ಟರ್ಬ್ ಇರುತ್ತೆ. ಅಂದರೆ ನೀವೀಗ ಪ್ರಶ್ನೆ ಹೇಗೆ ಕೇಳ್ತಾ ಇದ್ದೀರಾ ಅಂತಂದರೆ, ಆ ಮನುಷ್ಯ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಯ ಯಾವ ನೋವನ್ನ ಅನುಭವಿಸ್ತಾ ಇದ್ದಾನೆ ಅಂತ ನೀವು ಕೇಳ್ತೀರಾ.
ಹೌದೌದು.
ಆ ಮನುಷ್ಯನಿಗೆ ಸರಿಯಾಗಿ ನಿದ್ದೆನೇ ಮಾಡ್ಲಿಕ್ಕಾಗಲ್ಲ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬರು ರಾತ್ರಿ ಪೂರ್ತಿ ಇಡೀ ಕೆರಿತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒನ್ ಅವರ್ ಟೂ ಅವರ್ಸ್ ನಿದ್ದೆ ಮಾಡಿದ್ರೆ ಹೆಚ್ಚು. ಅಷ್ಟು ಭಯಂಕರವಾದಂಥ ತುರಿಕೆ.
ಹ್ಞೂ ಹ್ಞೂ
ಸಿಕ್ಕದ ಕೈಯಲ್ಲಿ ಏನು ಸಿಗುತ್ತೆ? ಕಲ್ಲು ಸಿಕ್ಕರೆ ಕಲ್ಲು, ಚಾಕು ಸಿಕ್ಕರೆ ಚಾಕು, ಉಜ್ಕೊಂಡ್ಬಿಡ್ತಾರೆ.
ಅದ್ರಲ್ಲಿ ಉಜ್ಕೊಬಿಡ್ತಾರೆ. ಓಹೋ,
ಅದನ್ನ ತಡ್ಕೊಳಕ್ಕಾಗಲ್ಲ.
ಸರಿ ಸರಿ.
ಆ ತಡ್ಕೊಳಕ್ಕಾಗದೆ ಅವ್ರು ಏನು ಮಾಡ್ಬಿಡ್ತಾರೆ, ಮನೇಲಿರೋರ್ ಮೇಲೆಲ್ಲ ಸಿಟ್ಟು ಹೊರಗಡೆ ಹಾಕ್ತಿರ್ತಾರೆ.
ಹ್ಞೂ ಫ್ರಸ್ಟ್ರೇಷನ್ಗೆ.
ನಿಮಗೆ ನಂಬ್ತಿರೋ ಇಲ್ಲೋ, ಬಿಸಿ ನೀರೆಲ್ಲ ಉಯ್ಕೊಂಡ್ಬಿಡ್ತಾರೆ ತಡ್ಕೊಳಕ್ಕಾಗದೆ.
ವಾ.
ಬಾಚಣಿಗೆಲ್ಲೆಲ್ಲ ಕಿತ್ಕೊಂತಿರ್ತಾರೆ. ನಾನು ರೀಸೆಂಟ್ಲಿ ಒಂದು ಉದಾಹರಣೆ ಕೇಳಿದ್ದೀನಿ.
ಹಾಂ ಹಾಂ
ಆ ತುರಿಕೆ ತಡೆಯೋಕ್ಕಾಗದೆ ಚಿಕ್ಕದು ಏನೋ ಒಂದು ಆ್ಯಸಿಡ್ ತೊಗೊಂಡು ಹಾಕ್ಕೊಂಡಿರುವಂಥದ್ದು ಉದಾಹರಣೆ ಇದೆ.
ಓ
ದಯವಿಟ್ಟು ನಾನೇನು ಹೇಳ್ತೀನಿ, ಈ ಥರ ತುರಿಕೆ ಇದ್ದಾಗ ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ಈ ತುರಿಕೆಯನ್ನು ಸಂಪೂರ್ಣವಾಗಿ ನಾವು ನಿಲ್ಲಿಸಬಹುದು.
ಹ್ಞೂ ಹ್ಞೂ
ಸೊ ಅದರಿಂದ ಈ ಥರದಂತಹ ಏನಾದರೂ ಬ್ಲಂಟ್ ಆಬ್ಜೆಕ್ಟ್ಸ್ ಆಗಲಿ ಅಥವಾ ಶಾರ್ಪ್ ಆಬ್ಜೆಕ್ಟ್ಸ್ ಆಗಲಿ ತೊಗೊಂಡು ನೀವು ಉಜ್ಕೊಂಡಾಗ ಏನಾಗುತ್ತೆ, ಇನ್ಫೆಕ್ಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ.
doctor, ಈಗ ನಿಮ್ಮ ಆಸ್ಪತ್ರೆ karnataka ದ ಏಕೈಕ ಆಸ್ಪತ್ರೆ, ಸೋರಿಯಾಸಿಸ್ಗೆ ಪ್ರಾಮುಖ್ಯತೆ ಕೊಡುವಂತಹ ಒಂದು ಆಸ್ಪತ್ರೆ.
ಹೌದು.
ಸೊ ಅದು ಹೇಗೆ doctor? ಅಂದರೆ ನಿಮಗೆ ಈಗ ನಿಮಗೆ ಯಾಕೆ ಅನಿಸ್ತು ಸೋರಿಯಾಸಿಸ್ಗೆ ನೀವು ಹೆಚ್ಚು ಪ್ರಾಮುಖ್ಯತೆನ ಕೊಡಬೇಕು ಅನ್ನೋದು?
ಸಿ, ಸೋರಿಯಾಸಿಸ್ ಅನ್ನುವಂತಹ ಕಾಯಿಲೆಗೆ ಯಾವುದೇ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ಇದಕ್ಕೆ ಚಿಕಿತ್ಸೆ ಇಲ್ಲ. ಕೇವಲ ಆಯುರ್ವೇದದಲ್ಲಿ ಮಾತ್ರ ಇದಕ್ಕೆ ಚಿಕಿತ್ಸೆ ಇರುವಂಥದ್ದು.
ಹ್ಞೂ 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 ಹ್ಞೂ
ಒಂದು. ಎರಡನೇದಾಗಿ ಏನಪ್ಪ ಅಂದರೆ, ಸೋರಿಯಾಸಿಸ್ ಬಂದಂತಹ ವ್ಯಕ್ತಿ ಹೇಗೆ ಅಂತಂದರೆ, ಆ ಮನುಷ್ಯನಿಗೆ ಇದನ್ನು ಚಿಕಿತ್ಸೆ ಮಾಡಿದಾಗ, ಆ ಆ ಮನುಷ್ಯನ ಈ ಕಾಯಿಲೆಯಿಂದ ಹೊರಗಡೆ ತೊಗೊಂಬಂದಾಗ ಅವನಿಗೆ ಒಂದು ಹೊಸ ಜೀವನ ಕೊಟ್ಟ ಹಾಗೆ.
ಹ್ಮ್ ಹ್ಮ್
ಸೊ ಅದರಿಂದ ನಾವು ಇಪ್ಪತ್ತು ವರ್ಷಗಳಿಂದ ನಾನು ಸೋರಿಯಾಸಿಸ್ ರೋಗಿಗಳಿಗೆ ಟ್ರೀಟ್ ಮಾಡ್ತಾ ಇದ್ದೇನೆ.
ಇಪ್ಪತ್ತು
ಈ ಒಂದು ಚಾಲೆಂಜಿಂಗ್ ಕಾಯಿಲೆ ಇದು. ಬೇರೆ ಸೈನ್ಸಲ್ಲಿ ಇದು ದೊಡ್ಡ ಚಾಲೆಂಜಿಂಗ್ ಕಾಯಿಲೆ, ಬಟ್ ಆಯುರ್ವೇದದಲ್ಲಿ ಇದನ್ನು ಸಂಪೂರ್ಣವಾಗಿ ಶಾಶ್ವತವಾಗಿ ಗುಣ ಮಾಡ್ಬೋದು. ಅದರಿಂದ ಇದಕ್ಕೆ ಪ- ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ಒಂದು. ಎರಡನೇದಾಗಿ, ಇದರಿಂದ ಬಳಲ್ತಿರ್ತಕ್ಕಂತಹ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ಜನ ಅಂದರೆ ನೀವು ಒಂದು ಆರು ತಿಂಗಳು ಮಗುವಿನಿಂದ ಹಿಡಿದು ಎಪ್ಪತ್ತೆಂಬತ್ತು ವರ್ಷದ ಮುದುಕರವರೆಗೂ ನೀವು ಸಿಗ್ತಾರೆ ಈ ಕಾಯಿಲೆಗಳಲ್ಲಿ.
ಓ, ಚಿಕ್ಕ ಮಕ್ಳಿಗೂ ಅದು ಕಾಮನ್ ಆಗಿ ಬರ್ಬೋದು.
Yes.
ಯಾರಿಗೆ ಬೇಕಾದ್ರೂ ಬರ್ಬೋದು.
ಯಾರಿಗೆ ಬೇಕಾದ್ರೂ ಬರ್ಬೋದು. ಸೊ ಅಂಥವ್ರಿಗೆ ಆಶಾಕಿರಣವಾಗಿ ನಾವು ಆ, ನಮ್ಮ ಆಯುರ್ವೇದಿಕ್ ಸೈನ್ಸ್ ಮತ್ತು ನಮ್ಮ ವೇದಂ ಹಾಸ್ಪಿಟ್ಲ್ ಇರೋದ್ರಿಂದ ಆ, ನಮಗೆ ಅವರಿಗೆ ಕೊಟ್ಟಾಗ, ರಿಸಲ್ಟ್ ಕೊಟ್ಟಾಗ, ಅವ್ರು ವಾಸಿ ಮಾಡಿದಾಗ ಆಗುವಂಥ ಸಂತೋಷವೇ ಬೇರೆ.
Arogyasubhashita, ನಿಮ್ಮ ಆರೋಗ್ಯದ ಗೆಳೆಯ.